ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಸರಳವಾಗಿ ಹೇಗೆ ನೀವು ಇಷ್ಟಪಡುವವರನ್ನು ಕೇವಲ 4 ಗಂಟೆಗಳಲ್ಲಿ ವಶೀಕರಣ ಮಾಡಬಹುದು ಎಂದು ತಿಳಿಸಿಕೊಡುತ್ತೇವೆ. ಅದು ನಿಮ್ಮ ಪಾದದ ಮೇಲೆ ಅವರ ಹೆಸರನ್ನು ಬರೆದು, ಹಾಗೂ ಇದು ಬಹಳ ಪ್ರಬಲವಾದ ವಶೀಕರಣ. ಸ್ನೇಹಿತರೆ, ಇದನ್ನು ತುಂಬಾ ಜನ ಮಾಡಿ ಸಫಲರಾಗಿದ್ದಾರೆ. ಈ ಕ್ರಿಯೆಯನ್ನು ಹೇಗೆ ಮಾಡುವುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲು ಒಂದು ಪೆನ್ ತೆಗೆದುಕೊಳ್ಳಿ. ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ನಿಮ್ಮ ಕಾಲಿನ ಪಾದದ ಮೇಲೆ ಬರೆಯಿರಿ. ಅದು ಯಾವುದೇ ಭಾಷೆಯಾಗಿದ್ದರೂ ತೊಂದರೆಯಿಲ್ಲ. ನಂತರ ನಾವು ಹೇಳಿಕೊಡುವ ಮಂತ್ರವನ್ನು ಹೇಳಿ. ಓಂ ಬಿಜು ಫಟ್ಗ್ಯ ಗಫಾಯಿ ಹುರು ಹುರು ಕುರುಕುರು ಸ್ವಾಹ. ಈ ಮಂತ್ರವನ್ನು ತಪ್ಪು ಉಚ್ಚಾರಣೆ ಮಾಡದೆ ಹೇಳಿ ಮತ್ತು ಈ ಮಂತ್ರವನ್ನು 27 ಬಾರಿ ಹೇಳಬೇಕು. ವೀಕ್ಷಕರೇ, ಸ್ನೇಹಿತರೆ, ಮಂತ್ರ ಖಾಲಿ ಇರುವ ಜಾಗದಲ್ಲಿ ನೀವು ವಶೀಕರಣ ಮಾಡಬೇಕೆಂಬ ವ್ಯಕ್ತಿಯ ಹೆಸರನ್ನು ಬರೆಯಿರಿ. ಹಾಗೂ ಈ ಕ್ರಿಯೆಯನ್ನು ಶುಕ್ರವಾರ ರಾತ್ರಿ 9 ಗಂಟೆಯಿಂದ 12 ಗಂಟೆವರೆಗೆ ಮಾತ್ರ ಮಾಡಬೇಕು. ಬೇರೆ ಯಾವ ವಾರ ಇದನ್ನು ಮಾಡಬಾರದು. ಈ ಕ್ರಿಯೆಯನ್ನು ಮಾಡಿ ಕೇವಲ 4 ಗಂಟೆಯಲ್ಲಿ ನೀವು ಇಷ್ಟಪಡುವವರು ನಿಮ್ಮ ವಶದಲ್ಲಿ. ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.